Welcome back to my YouTube channel. I hope ನೀವೆಲ್ಲ ಚೆನ್ನಾಗಿದ್ದೀರ ಅಂದ್ಕೊಂಡು ಇವತ್ತಿನ ಡೇ ಬ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಇವತ್ತಿನ ಡೇ ಬಂದು ಶನಿವಾರ. ನೋಡಿ, ಮನೇಲಿ ಶನಿವಾರ ಪೂಜೆನೂ ಸಹ ಆಯಿತು. ಇವತ್ತು ನಾನು, ನಮ್ಮಮ್ಮ, ಲಕ್ಷ್ಮಂಟಿ ಎಲ್ಲಿಗೆ ಹೋಗ್ತಿದ್ದೀವಿ ಅಂತಂದರೆ ಶೆಟ್ಟಳ್ಳಿ ಆಂಜನೇಯನ ದೇವಸ್ಥಾನಕ್ಕೆ ಹೋಗ್ತಿದ್ದೀವಿ, ನಮ್ಮ ಮನೆ ದೇವರಿಗೆ. ಬನ್ನಿ, ಇವತ್ತು ಶೆಟ್ಟಳ್ಳಿ ಆಂಜನೇಯ ಇದಾಗಲೇ ಎರಡನೇ ಸರಿ ನಾನು ಬ್ಲಾಗ್ ಆಗ್ತದೆ ಶೆಟ್ಟಳ್ಳಿಗೆ ಹೋಗಿರೋದನ್ನ. ತಿಂಡಿ ಟೊಮೊಟೊ ಬಾತು ತಿಂದಿದ್ದಾಯಿತು. ಈಗ ಶೆಟ್ಟಳ್ಳಿಗೆ ಹೋಗೋಣ ಬನ್ನಿ. ನೋಡಿ, ಫೋಟೋ ಹೆಂಗಿದೆ ಕಮೆಂಟ್ ಮಾಡಿ.
ನೋಡಿ, ಸುಮ್ಮನೆ ಇಲ್ಲೊಂದು ಕ್ಲಿಪ್ಪಿಂಗ್ಸ್ನ ತಗೊಂಡೆ ನಾನು ಲಸ್ಮಾಂಟಿ ಅಂಗಡಿ ಹತ್ರ. ನಾನು, ನಮ್ಮ ಲಸ್ಮಾಂಟಿ ಇಷ್ಟು ಜನ ಶೆಟ್ಟಿಹಳ್ಳಿಗೆ ಹೋಗಿದ್ದು.
ಯಾರು ಸಾಬ್ರ?
ವರ್ಕ್ ಮಾಡೋ ಸಾಬ್ರು, ವರ್ಕ್ ಮಾಡ್ತಾರಲ್ಲಕ್ಕ ಸಾಬ್ರು.
ಇಲ್ಲೇನಾ?
ಆ ಕಡೆ ಅಂಗಡಿ.
ಹೆಣ್ಮಕ್ಳು ಐತಿ.
ಹ್ಮ್
ಅವರು ಅವ್ರ
ದೀಪಾವಳಿಗೆಲ್ಲ ಲೈಟಿಂಗ್ಸ್ ಬಿಟ್ಟವ್ರೆ.
ಇದಕ್ ಹಾಕಿರೋ ತೆಗ್ದೇ ಇಲ್ವೇನೋ.
ಏ ಇಲ್ಲ, ಬೆಳಗ್ಗೆ ಬೆಳಗ್ಗೆ ನಾನು ಎಣ್ಣೆ ಬೆಳಗ್ಗೆ ಬಂದಲ್ಲ ನಾನು ಅವಾಗ.
ಏನ?
ಅದೇ ದೀಪಾವಳಿಗೆ ಲೈಟ ಬಿಟ್ಟವ್ರೆ.
ಲೈಟಿಂಗ್ಸ್ ಲೈಟಿಂಗ್ಸ್ ದೀಪಾವಳಿ
ಬಿಟ್ಟವ್ರೆ. ಅವತ್ ಬಿಟ್ಟಿದ್ದೆ ಹಂಗೆ ಇದ್ದಿದ್ರೆ ಆಗಿತ್ತು. ಇವಾಗ ಬಿಡತ್ತ.
ಅಯ್ಯೋ, ಬಾಡ್ಗೆ ತಪ್ಪ ಬಾಡ್ಗೆ ಇಷ್ಟ ಅಷ್ಟೇ ಬಿಟ್ಟಿರೋದು ಅನ್ಸುತ್ತೆ.
ಅಗಳ ಮಳೆ ಬಿಟ್ಟವ್ರೆ.
ಅಲ್ಲೇ ಇಲ್ಲ.
ಅಲ್ಲಿ.
ಹ್ಮ್ ಹ್ಮ್.
ನೋಡಿ, ಶೆಟ್ಟಳ್ಳಿ ಆಂಜನೇಯನ ದೇವಸ್ಥಾನ ಹತ್ರಕ್ಕೆ ಬಂದು ಅಲ್ಲಿ ಈಚೆಗಡೆ ಕರ್ಪೂರ ಊದುಗಡ್ಡಿ ಎಲ್ಲ ಹಚ್ಚಿ ತಿರ್ಗಾ ಆ ಕಡೆ ಕಾಯಿ ಹೊಡ್ಕೊಬರೋಣ ಅಂತ ನಾನು, ಅಮ್ಮ, ಲಸ್ಮಾಂಟಿ ಎಲ್ಲರೂ ಇಷ್ಟು ಜನ ಹೋದೋ. ನೋಡಿ, ಆಮೇಲೆ ನಮ್ಮಮ್ಮ ಕಾಯಿನ ಒಡ್ಕೋತಿದ್ರು. ನೋಡಿ, ದೇವಸ್ಥಾನ ಎಲ್ಲ ಫುಲ್ಲು ನೋಡಿಕೊಂಡು ನೋಡಿ ಈಗ ಲಸ್ಮಾಂಟಿ ಊದುಗಡ್ಡಿ ಹಚ್ತೈತೆ. ನೋಡಿ, ಫೈನಲಿ ದೇವಸ್ಥಾನ ಒಳಗಡೆ ಬಂದು ನೋಡಿ, ನಮ್ಮ ಮನೆ ದೇವರು ಆಂಜನೇಯ ಸ್ವಾಮಿ ಇದೆ. ಆಮೇಲಿಂದ ಈಚೆಗೆ ಬಂದು ಒಂದು ಸ್ವಲ್ಪ ಹೊತ್ತು ಕುತ್ಕೊಂಡಿದ್ದು ಕುತ್ಕೊಂಡಿದ್ದು. ಆಮೇಲೆ ನೋಡಿ, ಇಲ್ಲಿ ಈಚೆಗಡೆ ಮತ್ತು ಈಚೆಗಡೆ ಪ್ರಸಾದ ಸಹ ಕೊಡ್ತಿದ್ರು, ಪೊಂಗಲ್ಲು ಅನ್ನ ಸಾಂಬಾರು. ಅದನ್ನು ಸಹ ತಿಂದ್ಕೊಂಡು ವಾಪಸ್ ಮನೆ ಕಡೆಗೆ ನೋಡಿ, ಶೆಟ್ಟಿಹಳ್ಳಿ ಆಂಜನೇಯ ಸ್ವಾಮಿ ಇದು.
Welcome back to my YouTube channel. I hope ನೀವೆಲ್ಲ ಚೆನ್ನಾಗಿದ್ದೀರ ಅಂತ ಇವತ್ತಿನ ಬ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಇವತ್ತು ನೆಕ್ಸ್ಟ್ ಡೇ ಬ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇವತ್ತು ಬಂದು ಭಾನುವಾರ. ಇವತ್ತು ನಮ್ಮ ಮನೇಲಿ ಚಿಕನ್ ಸಾರು ಮತ್ತು ಚಿಕನ್ ಕಾಳ ಮಾಡಿ ಕಾಳು ಗೊಜ್ಜು.
ಕಾಳು ಗೊಜ್ಜು. ಒಂದೆರಡು ಸ್ಪೂನಷ್ಟು ಎಣ್ಣೆ.
ಸೌಂಡ್ ಕಮ್ಮಿ ಕಪ್ಪ.
ಅದಕ್ಕೆ ಇದಕ್ಕೆ ರುಬ್ಬಿಕ್ಕಿದ್ವಲ್ಲ ಚಿಕನ್ ಸಾರ್ಗೆ ಹಾಕೋಕ್ಕೆ ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಕೊತ್ತಂಬರಿ, ಒಂದೆರಡು ಮೆಣಸು. ಇದಕ್ಕೆ ಮೆತ್ತ ಚಿಕನ್ ಮೆತ್ತ ಮೆತ್ತಗೆ ಕುಯ್ಕೊಂಡಿರೋ ಚಿಕನ್ ಹಾಕಿರೋದು. ರುಚಿಗೆ ತಕ್ಕಷ್ಟು ಉಪ್ಪು. ಉಪ್ಪು ಹಾಕ್ಬಿಟ್ಟು ತನಕ ಹ್ಞೂ ನೋಡಿ ಚೆನ್ನಾಗೆ ಡ್ರೈ ಮಾಡ್ಕೊಂಡು ನೋಡು. ಇದು ಮಸಾಲೆ ಸಾಂಬಾರು ಪೌಡರು. ಇದನ್ನ ಇದೊಂದಿದ್ರೆ ಏನು ಬೇಕಾದರೂ ಅಡುಗೆ ಮಾಡ್ಬೋದು. ನಮ್ಮ ಮನೇಲಿ ಬರೀ ಪುಡಿ ಬೇರೆ, ಖಾರದ ಪುಡಿ ಬೇರೆ ಮಾಡ್ಕೊಳಲ್ಲ, ಎಲ್ಲ ಒಂದಕ್ಕೆ ಸೇರ್ಕೊಂಡು ಕ ಮಾಡ್ಕೊಳೋದು. ಚಿಕನ್ ಸಾರಿಗೆ, ಹುಳಿ ಸಾರಿಗೆ ಎಲ್ಲ ಒಂದೇ ಥರ ಟೇಸ್ಟ್ ಚೆನ್ನಾಗಿರುತ್ತೆ. ಮಸಾಲೆ ಸಾಂಬಾರು ಪೌಡರ್ ಇದು ನೋಡ್ರಿ ಎಷ್ಟು ಚೆನ್ನಾಗಿದೆ, ಸೂಪರ್ ಚೆನ್ನಾಗಿರುತ್ತೆ.
ಈಗ ಅದನ್ನು ಹಾಕೊಂಡು ಒಂದು ನಾಲ್ಕು ಸರಿ ಮೆತ್ತಗೆ ಬೇಯಂಗೆ ಕೂಗಿಸ್ಕೊಂಬಿಟ್ಟು ಆಮೇಲೆ ಹಸಿ ಕಾಳು ಹಾಕೋದು. ಹಸಿ ಕಾಳು ಹಾಕಿದ್ರೆ, ಹೆಸ್ರು ಕಾಳು ಹಾಕಿದ್ರು ಚೆನ್ನಾಗಿರುತ್ತೆ, ಹಸಿ ಕಾಳು ಹಾಕಿದ್ರೂ ಸೂಪರಾಗಿರುತ್ತೆ. ನೋಡ್ರಿ ಇವಾಗ ಈ ಥರ ಡ್ರೈ ಆಗೈತೆ. ಇದಕ್ಕೆ ಇವಾಗ ನೀರು ಹಾಕಿಸ್ಕೊ ನೀರು ಹಾಕಿಸ್ಕೊಂಡು ಒಂದು ನಾಲ್ಕು ವಿಷಲ್ ಕೂಗಿಸ್ಕೊಳೋದು. ಹಸಿ ಕಾಳು ಹಾಕಿ ಮಾಡಿದ್ರೆ ಸೂಪರ್ ಚೆನ್ನಾಗಿರುತ್ತೆ ಕಾಳು ಗೊಜ್ಜು. ಇದನ್ನು ಒಂದು ನಾಲ್ಕು ಸರಿ ಕೂಗಿಸ್ಕೊಳೋದು ಇವಾಗ. ನೋಡ್ರಿ ನೋಡ್ರಿ ಈ ಥರ ಐತೆ. ಒಂದು ನಾಲ್ಕು ಸರಿ ಕೂಗಿಸ್ಕೊಂಡ್ರೆ ಮೆತ್ತಗೆ ಬೇಯುತ್ತೆ. ಅದು ಬೆಂದಾದ್ಮೇಲೆ ಒಂದು ನಾಲ್ಕು ಸರಿ ಆಗುತ್ತಲ್ಲ, ಕಾಳು ಹಾಕ್ಬಿಟ್ಟು, ಹಸಿ ಕಾಳಲ್ವಾ, ಒಂದು ಮೂರು ವಿಷಲ್ ಹಾಕಿಸ್ಕೊಂಡ್ರೆ ಅದಕ್ಕೆ ಕಾಯಿ, ಸಬ್ಸಿಗೆ ಸೊಪ್ಪು, ಕೊತ್ತಂಬರಿ ಸೊಪ್ಪು ಅದನ್ನ ಹಾಕೊಂಡು ತಿರುಗ್ಕೊಂಡ್ರೆ ಕಾಳು ಗೊಜ್ಜು ರೆಡಿ ಆಗುತ್ತೆ. ತೋರಿಸ್ತೀನಿ ನೋಡಿ ಮುಂದೆ ಹೋಗ್ತಾ. ನೋಡಿ ಇವಾಗ ಆವಾಗಲೇ ಹಾಕಿದ್ನಲ್ಲ, ಇವಾಗ ಮೆತ್ತಗೆ ಬೆಂದೈತೆ, ಇನ್ನು ಸ್ವಲ್ಪ ಬೇಯೋ ಥರ ಐತೆ.
ಎಲ್ಲರ ಪೈಕಿ ಮೂರು ಸ್ಥಾನಗಳಿಗೆ ಮಾತ್ರ ಫಲಿತಾಂಶ. ಹೈಕೋರ್ಟ್ ತೀರ್ಪಿನ ಬಳಿಕವೇ ನಾಲ್ಕು ಕ್ಷೇತ್ರಗಳ ಬೆಳವಣಿಗೆ.
ಅದಕ್ಕಿವಾಗ ಏನು ಮಾಡ್ಬೇಕು ಗೊತ್ತಾ?
ಬಿಸಿಸಿ ಅಗ್ರಹಾರದ ಮೆರವಣಿಗೇರಿದ ಮತದಾನ.
ನೋಡ್ರಿ ಇಲ್ಲಿ ಅವರೆಕಾಳು ಇಟ್ಕೊಂಡಿದ್ದೀನಲ್ಲ, ಈ ಅವರೆಕಾಳನ್ನ ಅದಕ್ಕೆ ಹಾಕಬೇಕು.
ರಸ್ತೆಗಳನ್ನ ಸ್ವಚ್ಛವಾಗಿರೋದು ನಮ್ಮ ಅಜೆಂಡಾ.
ಕಾಳು ಗೊಜ್ಜಲ್ವಾ ಮಾಡ್ತಿರೋದು, ಇದು ಮುದ್ದೆಗೆ
ಬಿಜೆಪಿ ಜೆಡಿಎಸ್ ಸರ್ಕಾರವನ್ನ ನಾವು ಟೀಕಿಸಿದ್ದೇವೆ. ಡಿಸಿಎಂ ಡಿಕೆಶಿಗೆ ಕಿರಣ್ ಮಜುಂದಾರ್ ಕೌಂಟರ್.
ಹಿಂಗೆ ಹಾಕಬೇಕು. ಮುದ್ದೆಗೆ, ಚಪಾತಿಗೆ ಎಲ್ಲ ತಿನ್ನೋಕೆ ಚೆನ್ನಾಗಿರುತ್ತೆ ಕಾಳುಗೊಜ್ಜು. ಚಿಕನ್ ಸಾರಿನ ಜೊತೆಗೂ ಚೆನ್ನಾಗಿರುತ್ತೆ ಕಾಳುಗೊಜ್ಜು. ಹೆಸ್ರು ಕಾಳು ಹಾಕಿ ಬಾಳೆಕಾಯಿ ಹಾಕಿ ಮಾಡ್ತೀವಿ.
ಆರ್ಎಸ್ಎಸ್ ಪಥಸಂಚಲನ ಭವಿಷ್ಯವೇ ಡೋಲಾಯಮಾನ.
ಈ ಥರ ಹಸಿ ಕಾಳು ಕಾಲದಲ್ಲಿ ಈ ಥರ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ.
ಇವತ್ತಿನ ಚಿತ್ತಾಪುರ ಪಥಸಂಚಲನಕ್ಕೆ ಬ್ರೇಕ್ ಬಿದ್ದಿದೆ. ಆರ್ಎಸ್ಎಸ್ ಪಥಸಂಚಲನ ಭವಿಷ್ಯ ಅಕ್ಟೋಬರ್ ಇಪ್ಪತ್ನಾಲ್ಕನೇ ತಾರೀಕು ತೀರ್ಮಾನ ಆಗತ್ತೆ. ನವೆಂಬರ್ ಎರಡನೇ ತಾರೀಕು ಪಥಸಂಚಲನಕ್ಕೆ ಅನುಮತಿ ಕೊಡಿ, ಇವತ್ತಾಗದೇ ಇದ್ರೆ ಪಕ್ಷ ನವೆಂಬರ್ ಎರಡನೇ ತಾರೀಕು ಅನುಮತಿ ಕೊಡಿ ಅಂತ ಆರ್ಎಸ್ಎಸ್ ಬದಲಿ ದಿನಾಂಕವನ್ನ ಕೇಳಿದೆ. ಪಥಸಂಚಲನಕ್ಕೆ ಅನುಮತಿ ಕೊಟ್ಟಿದ್ದಾರೆ.
ನೋಡ್ರಿ ಇವಾಗ ಎಲ್ಲ ಹಾಕೊಂಡಿದ್ದೀನಿ, ಈ ಥರ ಐತೆ
ಎರಡನೇ ತಾರೀಕು ನೀಡೋದಕ್ಕೆ ಹೈಕೋರ್ಟ್ ಸೂಚನೆಯನ್ನ ಕೊಟ್ಟಿದೆ.
ನೋಡ್ರಿ ಈ ಥರ. ಇದನ್ನು ಒಂದು ಮೂರು ಸರಿ ಕೂಗಿಸ್ಕೊಳ್ಳೋಣ, ಮೆತ್ತಗೆ ಬೇಯಬೇಕು.
ಇಲ್ಲ, ಅದಕ್ಕೂ ಮುನ್ನ ಹೈಕೋರ್ಟಿಂದ ವರದಿ ಸಲ್ಲಿಸುವಂತೆ ಸರ್ಕಾರಕ್ಕೆ ಸೂಚನೆ ನೀಡಿದೆ.
ಹಸಿ ಕಾಳಲ್ವಾ, ಒಂದು ಮೂರು ಸರಿ ಕೂಗಿಸ್ಕೊಂಡ್ರೆ ಸಾಕು.
ಅರ್ಜಿದಾರರಿಂದ ಮಾಹಿತಿ ಪಡೆದು ಪಥಸಂಚಲನ ಸಂಬಂಧ ವರದಿ ಕೊಡಿ ಅಂತ ಸರ್ಕಾರದ ವರದಿಯನ್ನ ಆಧರಿಸಿ ಆ ನಂತರ ಹೈಕೋರ್ಟ್ ನಿರ್ಧಾರವನ್ನು ಕೈಗೊಳ್ಳುತ್ತೆ.
ನೋಡ್ರಿ ತೋರಿಸ್ತೀನಿ ಹೆಂಗೆ ಬರುತ್ತೆ ಅಂತ. ಮೂರು ಸರಿ ಕೂಗಿಸ್ ವಿಷಲ್ ಹಾಕಿಸ್ಕೊಂಡು
ಯಾವ್ಯಾವತ್ತು ಕೊಡ್ತೀರಿ ಪರ್ಮಿಷನ್, ಅದ್ರ ಕುರಿತಾಗಿ ಒಂದು ರಿಪೋರ್ಟ್ ಕೊಡಿ ಅಂತ ಸರ್ಕಾರವನ್ನ ಕೇಳಿದೆ.
ನೋಡ್ರಿ ಮೆತ್ತಗೆ ಬೆಂದಿದೆ ಪೀಸು.
ಸರ್ಕಾರ ಇಂಥ ಇಂಥ ದಿನ ಅದು ಭೀಮ್ ಆರ್ಮಿ ಇರ್ಬೋದು, ಇಂಥ ದಿನ ಆರ್ ಎಸ್ ಎಸ್ ಇರ್ಬೋದು, ಯಾವ್ದಕ್ಕೆ ಬೇಕೋ ಅದಕ್ಕೆ ಸರ್ಕಾರ ಯಾವ್ಯಾವತ್ತು ಅಂತ ದಿನಾಂಕ ನಿಗದಿ ಮಾಡಿ ಪಥಸಂಚಲನಕ್ಕೆ ಅನುಮತಿ ಕೊಟ್ಟು ಆ ಒಂದು ರಿಪೋರ್ಟ್ ಅನ್ನ ಕೋರ್ಟ್ಗೆ ಸಲ್ಲಿಸಿದ ಮೇಲೆ ಅಕ್ಟೋಬರ್ ಇಪ್ಪತ್ನಾಲ್ಕನೇ ತಾರೀಕು ಆ ವರದಿಯನ್ನ.
ಈಗ ನೋಡ್ರಿ ಈಗ ಒಂದು ಮೂರು ಸರಿ ಕೂಗಿಸ್ಕೊಂಡು ವಿಷಲ್ ಹಾಕಿಸ್ಕೊಂಡು ಆಮೇಲೆ ಮುಂದೆ ತೋರಿಸ್ತೀನಿ ಹೇಗೆ ಬರುತ್ತೆ ಅಂತ. ಮೂರು ಸರಿ ವಿಷಲ್ ಹಾಕಿಸ್ಕೊಂಡು ಸಿಗ್ತೀನಿ ಆಮೇಲೆ. ನೋಡಿ ಈ ಕಾಳೆಲ್ಲ ಬೆಂದು ಈ ಥರ ಆಗೈತೆ.
ನಾಲ್ಕು ಸರಿ ಕೂಗ್ಸಿದೀನಿ ಹಸಿ ಕಾಳು ನೋಡಿ. ನೋಡ್ರಿ ಪೀಸೆಲ್ಲ ನೋಡ್ರಿ, ಪೀಸೆಲ್ಲ ಐತಲ್ಲ. ಇದಕ್ಕಿವಾಗ ಕಾಯಿ, ಕೊತ್ತಂಬರಿ, ಸಬ್ಸಿಗೆ ಇದನ್ನು ಹಚ್ಚಿಕೊಂಡಿದ್ದೀನಲ್ಲ, ಇದಕ್ಕೆ ಹಿಂಗೆ ಹಾಕೊಬೇಕು. ಹಿಂಗೆ ಹಾಕೊಂಡು ಕಾಳುಗೊಜ್ಜು ರೆಡಿ ಆಯಿತು. ಲೈಟ್ ಆಫ್ ಆನ್ ಆಗಿಲ್ಲ
ಲೋ ಬ್ಯಾಟ್ರಿ ಆಗ್ಬಿಟ್ಟೈತೆ.
ನೋಡ್ರಿ. ಕಾಳುಗೊಜ್ಜು
ಜೋರಾಗಿ ಮಾತಾಡೋದಿಲ್ಲ ಗೈಸ್ ನಮ್ಮವ್ವ.
ಕಾಳುಗೊಜ್ಜು ನೋಡ್ರಿ ಸಕ್ಕತ್ತಾಯ್ತು, ಮೆತ್ತಗೆ ಬೆಂದೈತೆ, ಸೂಪರ್. ಮೆತ್ತ ಮೆತ್ತಗಿರೋ ಪೀಸ್ ಎಲ್ಲ ಹಾಕೊಂಡು ನೋಡ್ರಿ ಮುದ್ದೆ ನೋಡ್ರಿ, ಮುದ್ದೆ ಮಾಡಿಕ್ಕಿದ್ದೀನಿ
ಈಗ ತಿನ್ನೋ ಸಮಯ. ಎಲ್ಲ ಇವತ್ತು ಒಂದು ಕೈಯ ವೀಡಿಯೋ ಇಟ್ಕೊಂಡು ಪೂಜೆ ಮಾಡಿದ್ರು ತಿರುತೈತೆ.
ನೋಡ್ರಿ. ಚಿಕನ್ ಸಾರು ರೆಡಿ ಆಗೈತೆ
ನನ್ನನ್ನೇ ಕೇಳ್ತೀಯ?
ನೋಡಿ. ಭಾನುವಾರ ಇವತ್ತು, ಮಂಗಳವಾರ ಹಬ್ಬಕ್ಕೆ ಹೋಗ್ಬೇಕಲ್ಲ, ಅದಕ್ಕೆ ಬರೀ ಚಿಕನ್ ಸಾರು ಸ್ವಲ್ಪ ಮಾಡಿದ್ದೀನಿ
ಮಾತಾಡೋದು ಒಂಚೂರು ಕೇಳಿಸಲ್ಲ.
ನೋಡಿ. ಚಿಕನ್ ಸಾರು ಮೆತ್ತಗೆ ಬೆಂದೈತೆ, ಚೆನ್ನಾಗಾಗೈತೆ. ಅದೇ ಚಿಕನ್ ಸಾರು ಹೇಗಿದೆ ಅಂತ ಟ್ರೈ ಮಾಡಿ ನೋಡೋಣ.
ಹ್ಞೂ ನೋಡೋಣ
ಕ್ಷಣಗಳಾವವು? ಅಥವಾ ಚಳಿ ಸಂಜೆಯ ಬಿಸಿ ಕಂಬಳಿಯ ಅಪ್ಪುಗೆಯೇ? ನೆಮ್ಮದಿಯ ಪ್ರತಿ ಎಳೆಯೊಂದಿಗೆ ಸಂಧಿಸಿ.
ಗೈಸ್. ಈಗ ನಾವು ಕಿವಿಗೆ ಓಲೆ ಏನು ಇಟ್ಕೊಂಡಂಗೆ ತಿಕ್ಲಿ ಥರ ಇದ್ದೀನಿ. ಈಗ ಟೀ ಕುಡಿತಿದ್ದೀವಿ.
ಆಫ್ ಮೆಂಟಲ್.
ಬೆಳಗಿಂದ ಚಿಕನ್ ಕಾಳುಗೊಜ್ಜು, ಚಿಕನ್ ಸಾರು, ಮುದ್ದೆ, ಅನ್ನ ಎಲ್ಲ ಊಟ ಮಾಡಿ ಅಲ್ಲಿ ನಾನು ಎರಡನೇ ಸಲ ತಿಂದೆ. ಅದೇ ಮಧ್ಯಾಹ್ನ ಒಂದು ಸಲ ತಿಂದೆ, ಈಗ ಅಲ್ಲಿ ಇನ್ನೊಂದು ಸಲ ತಿಂದೆ.
ಇನ್ನೊಂದೆರಡು ಸರಿ ಉಣ್ಣೋಗೆ, ಇನ್ನೊಂದೆರಡು ಸರಿ ಉಣ್ಣು. ಹ್ಞೂ, ಇನ್ನೊಂದು ಸರಿ ಉಣ್ಣು ಮನೆ ಕಾಣೋಷ್ಟೊತ್ತಿಗೆ ಇನ್ನೊಂದು ಎರಡು ಸರಿ ಉಣ್ಣು.
ನಾ ಇನ್ನು ಎಷ್ಟು ಸಲ ಉಂಡೆ, ಇನ್ನೊಂದು ಸಲ ಉಣ್ತೀನಿ ಅಷ್ಟೇ.
ಬೇಡ, ಇನ್ನೊಂದು ಎರಡು ಸರಿ ಉಣ್ಣು. ಇನ್ನೊಂದು ಸರಿ ಅನ್ನ ಅಕ್ಕಿ, ರೇಷನ್ ಅಕ್ಕಿ ಮಸ್ತಾಗವೆ. ಅನ್ನ ಇಕ್ಕು, ಅಕ್ಕಿ ಇಕ್ಕು, ಉಣ್ತಾ ಇರು. ಸಾರೈತಲ್ಲ ಏನು ಬೆಳಗ್ಗೆಲ್ಲ ಸೋಮವಾರ ತಿಂದು ಖಾಲಿ ಮಾಡು.
ಈಗ ನಮ್ಮಮ್ಮ ಏನು ಕೇಳ್ತವ್ರೆ ಅಂತಂದರೆ, ಮಂಗಳವಾರ ಜಾತ್ರೆಗೆ ಹೋಗ್ಬೇಕು, ಖಾಲಿ ಮಾಡಲಿ ಅಂತ ಹೇಳ್ತವ್ರೆ. ನೋಡಿ, ಎಲೆ ಅಡಿಕೆ ಹಾಕ್ಕೊಂಡು ಒಂಥರ ಗಬ್ಬು ಗಬ್ಬಿ ಥರ ಇದ್ದೀನಿ. ಓಕೆ ಗೈಸ್, ಈ ವ್ಲಾಗ್ನ ನಾನು
ನೀವು ಟೀ ಕುಡಿ ಬನ್ನಿ ಎಲ್ಲಾರು.
ಟೀ ಕುಡಿ ಬನ್ನಿ.
ಅಡ್ವಾನ್ಸ್ ಎಲ್ಲರಿಗೂ
ಎಲ್ರಿಗೂ ಹ್ಯಾಪಿ ದೀಪ ದೀಪಾವಳಿ ಅಡ್ವಾನ್ಸ್ ಆಗಿ.
ಅಡ್ವಾನ್ಸ್ ಎಲ್ಲರಿಗೂ ಹ್ಯಾಪಿ ದೀಪಾವಳಿ ಹಬ್ಬದ ಶುಭಾಶಯಗಳು.
ಓಕೆ, ನಾನು ಅಮ್ಮ ಹೇಳ್ತವ್ರೆ.
ಬನ್ನಿ ಈಗ ಟೀ ಕುಡಿಯೋಣ. ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ವ್ಲಾಗ್ ನಿಮ್ಗೆ ಒಂಚೂರಾದರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ. Thank you for watching. Love you all. Bye.